ಎಂಟು ವರ್ಷಗಳ ಕಾಲ ನಾನು ಮಧ್ಯಾಹ್ನ ಊಟದ ನಂತರ ಏನು ತಗೋತಿದ್ದಿಲ್ಲ. ಕೇವಲ ಪಾಕಿಸ್ತಾನ, ಬಾಂಗ್ಲಾದೇಶ ನಾಯಕನಾದವನಿಗೆ ದರಿದ್ರ ವಿಚಾರ ಇರಬಾರ್ದು. ಒಬ್ಬ ಶಂಕರಾಚಾರ್ಯರು ಮಾಡುವ ಕೆಲಸ ಒಬ್ಬ ಪೊಲಿಟಿಷಿಯನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ರಾಜಕೀಯ ಕ್ಷೇತ್ರ ಅಂತಂದ್ರೆ ಬಚ್ಚಲ್ ಮನೆ ಇದ್ದಂಗೆ. ಅವರು ಕಾಂಗ್ರೆಸ್ ನಿಂತೆ ಆಗಿರ್ಬೋದು. ಕನೇರಿ ಸ್ವಾಮಿಗಳ ಹೆಸರು ಕೇಳಿದ್ದೆ.
ಹೌದು,
ಮೋದಿಯವರ ಸರ್ಕಾರ ಬಂತು. ಕೊನೆಯಲ್ಲಿ ಒಂದು ಮಗು ಒಂದು ಪ್ರಶ್ನೆ ಕೇಳುತ್ತು, ತಬ್ಬಿಬ್ಬಾಗಿ ಹೋದರು ಯಾರು? A P J Abdul Kalam ಅವರು.
Abdul Kalam ಕೇಳಲ್ರಿ.
ಸಿ ನಮ್ಮ ಕರ್ಮಗಳು ಮಾತನಾಡಬೇಕೇ ಹೊರತು ನಮ್ಮ ಚಿತ್ರಗಳು ಮಾತನಾಡಬಾರದು, ಮಾತನಾಡಬಾರದು.
ಆ, ನಿಮ್ಮನ್ನ ನೋಡಿದಾಗ ಏ ಫಕೀರ್ ಹೈ ಅಂತ ಹೇಳಿದ್ರು.
ನೋಡಿ, ಇಡೀ ಕನ್ನಡ ರಾಜ್ಯವೇ ಕಲ್ಯಾಣ ಕರ್ನಾಟಕ ಆಗಬೇಕು, ಬರೇ ನಮ್ಮ ಹೈದರಾಬಾದ್ ಕರ್ನಾಟಕ ಅಲ್ಲ. ನಾಳೆ ಅನುಭವ ಮಂಟಪ ಆದ್ಮೇಲೂ ಅಲ್ಲಿ ಯಾತ್ರಿಗಳು ಹೋಗ್ಲಿಲ್ಲ ಅಂದ್ರೆ ಸ್ಥಾವರದಿಂದ ಬಹಳ ಬದಲಾವಣೆ ಆಗಂಗಿಲ್ಲ, ಜಂಗಮ ಕಾರ್ಯದಿಂದ ಬದಲಾವಣೆ ಆಗ. ಹತ್ತು ವರ್ಷದ ನಾವು ಒಂದಿಷ್ಟು ಕಾರ್ಯಕ್ರಮಗಳು ನಾವು ಅದರಲ್ಲಿ ಹಾಕೊಂಡಿದ್ದೇವೆ. ವಿಚಾರ ದಾರಿದ್ರತೆಯಿಂದ ನಮ್ಮ ದೇಶದ ಯುವ ಶಕ್ತಿ ಹೊರಗೆ ಬರಬೇಕು.